Sir, press peoples ಕೊಳ್ಳೇಗಾಲಕ್ಕೆ ಹೋಗಕ್ಕೆ ಪರ್ಮಿಷನ್ ವಿತ್ ಪ್ರೊಟೆಕ್ಷನ್ ಕೇಳ್ತಾ ಇದ್ದಾರೆ ಸರ್.
ಪರ್ಮಿಷನ್ ಕೊಡಕ್ಕಾಗಲ್ಲ ಕಣಯ್ಯ. ಕೊಳ್ಳೇಗಾಲದ ಬಾರ್ಡರ್ ಅಲ್ಲಿ ಒಂದ್ ಚೆಕ್ ಪೋಸ್ಟ್ ಹಾಕ್ಬಿಟ್ಟು ಒಂದ್ ಹೀರೋಯಿನ್ ನುಸುಳ್ಬಾರ್ದು, ಆ ರೀತಿ ಬಂದೋಬಸ್ತ್ ಮಾಡ್ಬೇಕು ಅಂದ್ಬಿಟ್ಟು ಹೋಮ್ ಮಿನಿಸ್ಟರ್ ಇಂದ ಆರ್ಡರ್ ಆಗಿದೆ ಗೊತ್ತಾ?
Okay sir.
Mister Abhimanyu Kammayya, ಬಾರೆ ಅಲ್ಲಿ.
ಸರ್.
ನಾಳೆ ನೀನು ಕೊಳ್ಳೇಗಾಲದಲ್ಲಿ ರಿಪೋರ್ಟ್ ಮಾಡ್ಕೋಬೇಕು.
ಸರ್, ಕೊಳ್ಳೇಗಾಲಕ್ಕೆ ನಾನು ಇನ್ನೇನು ಇಲ್ಲ ಸರ್, ನನ್ನ ಮಿಸಸ್ಗೆ ಡೆಲಿವರಿ ಟೈಮು.
ಏ ಏನೇ ರೋಗ ನಿನ್ಗೆ? ಏ ಅಲ್ಲಿ ಯಾರು ಹೋಗಲ್ಲ ಅಂತ ಇದ್ದಾರೆ. ನೀನು ತುಂಬಾ ಧೈರ್ಯಶಾಲಿ, ಅದಕ್ಕೆ ನಿನ್ಗೆ ಅಲ್ಲಿಗೆ ಪೋಸ್ಟಿಂಗ್ ಮಾಡಿರೋದು.
ಹ್ಮ್ ಹ್ಮ್
ನೀ ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿ ಏನೇನ್ ವಿಚಿತ್ರಗಳು ನಡೀತಾ ಇದೆ ಅದನ್ನೆಲ್ಲ ಇನ್ವೆಸ್ಟಿಗೇಟ್ ಮಾಡಿ ಗಂಟೆಗೊಂದ್ಸಲ ನನ್ಗೆ ರಿಪೋರ್ಟ್ ಮಾಡ್ತಾ ಇರ್ಬೇಕು.
Okay sir.
ಹಾ ಕಮ್ಮಯ್ಯ, ನೀನ್ ಹೋಗ್ತಾ ಡಾಕ್ಟರ್ ಬಾಲಮುರಳಿ ಸುಂದರ ಮೋಹನ್ ಮೂರ್ತಿ ಅವ್ರನ್ನು ನಿನ್ ಜೊತೆ ಕರ್ಕೊಂಡು ಹೋಗ್ಬೇಕು.
ಅಯ್ಯೋ, ಡಾಕ್ಟರ್ ಆಗ್ಬೇಕು ಸರ್ ಅಲ್ಲಿಗೆ.
ಏ government.
Okay sir.
Okay, carry on.
ಎಂತ
ನಮಸ್ಕಾರ ಸರ್.
ನಮಸ್ಕಾರ.
ಇದೇನ್ ಸರ್ ವ್ಯಾನ್ ಎಳ್ಕೊಂಡ್ ಬರ್ತಾ ಇದ್ದೀರಾ?
ಎಳ್ಕೊ ಬರ್ತಾನೆ, ಇನ್ನೇನ್ ತಲೆ ಮೇಲೆ ಹೊತ್ಕೊಂಬರಕ್ಕಾಗತ್ತೆ?
ವ್ಯಾನ್ ಕೆಟ್ಟೋಗಿದ್ಯಾ?
ಕೆಟ್ಟಾಗೋಯ್ತಾ ಹಾಳಾಗೋಗೈತೆ, ಯಾವ ನನ್ನ ಮಗನಿಗೆ ಗೊತ್ತು? ಇಲ್ಲಿ ಯಾವ ನನ್ನ ಮೆಕ್ಯಾನಿಕ್ ಇದ್ರೆ ರಿಪೇರಿ ಮಾಡಿಸ್ಬಿಟ್ಟು ತಗೊಂಬಂದು ಗೆಸ್ಟ್ ಹೌಸ್ ಅಲ್ಲಿ ಇರ್ತೀವಿ ಬಿಡು, ತಗೋಕಿ.
ಸರ್, ಈ ಕೀಯಲ್ಲಿ ಸ್ಟಾರ್ಟ್ ಮಾಡಿದ್ರ?
ಆ ಹೌದು, ಯಾಕೆ?
ಇದು ವ್ಯಾನ್ ಕೀ ಅಲ್ಲ ಸರ್, ಮನೆ ಕೀ.
ಆ ಆ ಮನೆ ಕಿ ವ್ಯಾನ್ ಕಿ ಏನಾಯ್ತು?
ನಿಮ್ ಕೀ ಇಲ್ಲಿದೆ ರೀ, ಇಲ್ಲಿ.
ಎಲ್ಲೇ
ವ್ಯಾನ್ ಎಲ್ಲ ಬಿಟ್ಬಿಟ್ಟು ಜೋಬೆಲ್ಲ ಹುಡುಕ್ತಾ ಇದ್ದಾನೆ. ಹಾ, ಏನ್ ಎಸ್ ಐ ನೀನು ವ್ಯಾನ್ ಕೀ ಎಲ್ಲ ಬಿಟ್ಬಿಟ್ಟು ನನ್ನ ಕ್ಲಿನಿಕ್ ಕೀ ಎತ್ಕೊಂಡ್ ಬಂದಿದ್ಯಾ?
ಸರ್? ನನ್ಗೆ ಹೇಳ್ತಾ ಇದ್ರಲ್ಲ, ನೀವು ಕೊಟ್ರಿ ನಾನ್ ತಗೊಂಡೆ.
ನಾನ್ ಕೊಟ್ಟೆ, ನೀನ್ ತಗೊಂಡೆ, ನೀನ್ ನೋಡ್ಕೋಬಾರ್ದಾ? ಹಾ,
ನಂದೇ ಕನ್ಫ್ಯೂಷನ್ ಬಿಡಿ ಸರ್. ಯಾಕೆಂದ್ರೆ ಇಂಥ ಟೈಮಲ್ಲಿ ಕೊಳ್ಳೆಗಾಲಕ್ಕೆ ಡ್ಯೂಟಿಗೆ ಹಾಕ್ಬಿಟ್ಟವ್ರಲ್ಲ ಅಂತ ಒಂದೇ ಕನ್ಫ್ಯೂಸು.
ಹೆದ್ರ ಬೇಡ, ನಾನಿದ್ದೀನಿ.
ಈ ವ್ಯಾನ್ ಎಳೆದು ಎಳೆದು ನನ್ನ ಪ್ರಾಣನೇ ಹೊಟ್ಟೋಯ್ತು ಸರ್.
ನನಗಂತೂ ಒಳ್ಳೆ ನಿದ್ದೆ ಬಂತು.
ಹಾ,
ಹ ನಡಿ.
ಗಾಡಿ ಸ್ಟಾರ್ಟ್ ಮಾಡ್ಬೇಕಾ?
ಹಾ
ಕೀ ಕೊಡಿ. ಗಾಡಿ ಸ್ಟಾರ್ಟ್ ಆಗಲ್ಲ, ಯಾಕೆಂದ್ರೆ ಹಿಂದಿನ ಟೈರು ಪಂಚರ್ ಆಗಿದೆ.
ಹಾ, ಅದೊಂದ್ ಕಮ್ಮಿ.
ಏಯ್, ಪಂಚರ್ ಹಾಕಿಸ್ಕೊಂಬಿಡೋ, ಕೊಳ್ಳೆಗಾಲಕ್ಕೆ ಗಾಡಿ ತೊಂಬ.
ನಾನ್ ಬರಲ್ಲ ಸರ್, ಪಂಚರ್ ಆಗ್ತೀನಿ ಅಷ್ಟೇ.
ಯಾಕೆ? ಹಾ,
ಸಿಟಿಯಲ್ಲಿ ಚಿತ್ರ ವಿಚಿತ್ರ ನಡೀತಾ ಇದೆ.
ಚಿತ್ರ ವಿಚಿತ್ರವಾಗಿ ನಡೀತಾ ಇದೆ. ಏನೋ ನೀನ್ ಹೇಳೋದು?
ಏ ಗೇಟ್ ತೆಗಿಯೋ, ನೀವು ಬೇಕಾದ್ರೆ ಹೋಗ್ಬೋದು.
ಏ ಬನ್ರಿ, ನಾನ್ ನೋಡ್ಕೋತೀನಿ ಎಲ್ಲ.
ಅಯ್ಯೋ ಅಮ್ಮ, ಅಯ್ಯೋ ಅಮ್ಮ, ನೋವು, ಹೊಟ್ಟೆ ನೋವು, ಅಯ್ಯೋ.
ಬಾಸ್, ಒಂದ್ ಇಂಜೆಕ್ಷನ್ ಕೊಡಿ ಬಾಸ್.
ಹಾ, ಈ ಕಡೆ ಬಾ.
ಇದು ಬರೀ ಹೊಟ್ಟೆ ನೋವಲ್ಲ, ಹೆರಿಗೆ ನೋವು.
ಆ ಹೆರಿಗೆ ನೋವು
ಗಂಡಸ್ರು ಎಂತದಪ್ಪ ಹೆರಿಗೆ ನೋವು?
ದೇವ್ರ ಸೃಷ್ಟಿ.
ಹಾ
ಗಂಡಿಗೆ ಹೆರಿಗೆ ನೋವು, ಹೆಣ್ಣಿಗೆ ಹೆರಿಗೆ.
ನನ್ಗೆ ನೋಡಕ್ ಆಗ್ತಿಲ್ಲ, ಕೇಳಕ್ಕೂ ಆಗ್ತಾ ಇಲ್ಲ.
ಏಯ್.
ಹೌದು, ಈ ಸ್ಟೇಷನ್ ಬರೀ ಹೆಂಗಸ್ರೇ ಇದೀರಲ್ಲ, ಗಂಡಸ್ರೇ ಇಲ್ವಾ?
ಯಾಕಿಲ್ಲ ಬಾಸು, ನಾನಿಲ್ಲೇ ಇದ್ದೀನಿ. ಅಬ್ಬಾ,
ಇದೇನಯ್ಯ ಎಸ್ ಐ ನಿನ್ನ ಅವಸ್ಥೆ? ಯಾರೇ ನಿನ್ನ ಒಳಗಡೆ ಹಾಕಿದ್ದು?
ನನ್ ಯಾರು ಒಳಗಡೆ ಹಾಕ್ತಾರೆ ಬಾಸ್? ಹೊರಗಡೆ ಇರೋದಕ್ಕಿಂತ ಒಳಗಡೆ ಇರೋದೇ ಸೇಫ್ಟಿ ಅಂತ ನಾನೇ ಒಳಗಡೆ ಇದ್ದೀನಿ.
ಯಾಕೆ?
ಯಾಕೆ ಅಂತ ಪ್ರಶ್ನೆ ಬೇರೆ ಕೇಳ್ತಿರಲ್ಲ. ಕಷ್ಟಪಟ್ಟು ಡ್ಯೂಟಿ ಮಾಡೋಣ ಅಂತ ಈ ಸ್ಟೇಷನ್ ಬಂದ್ರೆ ಬಂದ್ ನೋಡ್ತೀನಿ, ಬರೀ ಹೆಂಗಸ್ರು.
ಹಾ ಆ
ಅಬ್ಬಾ, ಇವ್ರ ಗುನ್ನ ತಾಳಕ್ಕಾಗದೆ ನಡ ಬಗ್ಗೋಗ್ಬಿಟ್ಟೈತೆ ಬಾಸ್. ಅದಕ್ಕೆ ಹೊರಗಡೆ ಇರೋದಕ್ಕಿಂತ ಒಳಗಡೆ ಇರೋದೇ ಎಷ್ಟೋ ಸೇಫ್ಟಿ ಅಂತ ನಾನೇ ಒಳಗಡೆ ಬಂದು ಬೀಗ ಹಾಕೊಂಡು ಇಲ್ಲಿ ನೋಡಿ, ಬೀಗದ ಕೈ ನನ್ನ ಹತ್ರನೇ ಇಟ್ಕೊಂಡಿದೀನಿ ನೋಡಿ. ನೀವ್ ಆಚೆ ಬಾ, ನಾನ್ ನಿನ್ಗೆ ರಕ್ಷಣೆ ಕೊಡ್ತೀನಿ ಅಂತ ನೀವು ಭರವಸೆ ಕೊಟ್ರೆ ಆಚೆ ಬರ್ತೀನಿ, ಇಲ್ಲ ಅಂದ್ರೆ ಒಳಗಡೆನೆ ಇದ್ಬಿಡ್ತೀನಿ ಬಾಸ್.
You don't worry, ನಾನು ರಕ್ಷಣೆ ಕೊಡ್ತೀನಿ, ಬಾರೆ ಅವ್ರಿಗೆ.
<laughs> ಓಕೆ ಓಕೆ, ನೀವು ರಕ್ಷಣೆ ಕೊಡ್ತೀನಿ ಅಂದ್ಮೇಲೆ ನಾನ್ ಕಾಶ್ಮೀರದ ಬಾರ್ಡರ್ಗೆ ಹೋಗಕ್ಕೂ ತಯಾರು.
ಹೌದು, ಈ ಊರ ಗಂಡು ಹೆಣ್ಣಿನ ಬದಲಾವಣೆಗೆ ಏನ್ ಕಾರಣ ಅಂತ ಗೊತ್ತಾಯ್ತಾ?
ಅದೇ ನಿಗೂಢವಾಗಿರೋದು ಬಾಸ್.
ಹಾ
ಆ ಒಂದ್ ಮೂರ್ ನಾಲ್ಕು ಎಂಕ್ವೈರಿ ಮಾಡ್ಲಾಗಿ ಆ ಇಪ್ಪತ್ನಾಲ್ಕನೇ ತಾರೀಕು ಅಮಾವಾಸ್ಯೆ ದಿವಸ ರಾತ್ರಿ ಸರಿಯಾಗಿದ್ದು ಬೆಳಕರಿ ವರ್ಷದಲ್ಲಿ ಎಲ್ಲ ಹಿಂಗ್ ಅದ್ಲಾ ಬದ್ಲಾ ಆಗೋಗ್ಬಿಟ್ಟಿದೆ ಅಂತ ಗೊತ್ತಾಗೋಯ್ತು.
ಹಾ ಇಪ್ಪತ್ನಾಲ್ಕನೇ ತಾರೀಕು ಅಮಾವಾಸ್ಯೆ.
ಆ
ಇದೇ ಇಪ್ಪತ್ನಾಲ್ಕನೇ ತಾರೀಕು ಅಮಾವಾಸ್ಯೆ ದಿನ ನಮ್ಮೂರಲ್ಲಿದ್ದು ಅವತ್ತಿನ ನೀರ್ ಕುಡ್ದಿದ್ರೆ ಆಗ ನಿನಗ್ ಗೊತ್ತಾಗ್ತಿತ್ತು.
ಹಾ, ಆ ಬಸಪ್ಪನ ಮಗಳು ಕೂಡ ಇದೇ ಡೈಲಾಗ್ ಹೇಳಿದ್ದು ಕಣಯ್ಯ.
ಆ
ಆ ಇಪ್ಪತ್ನಾಲ್ಕನೇ ತಾರೀಕಿಗೂ ಅಮಾವಾಸ್ಯೆಗೂ ಆ ನೀರಿಗೂ ಆ ಬಸಪ್ಪನ ಮಗಳಿಗೂ ಏನೋ ಸಂಬಂಧ ಇದೆ.
ಹಂಗಿದ್ಮೇಲೆ ಫಾಲೋ ಮಾಡಿದ್ರಾಯ್ತು. ಬಾಸು ಬಾಸು, ಆ ಬಾಟ್ಲಿ ರಾಣಿನ ನಾವು ಅರೆಸ್ಟ್ ಮಾಡಿ ಲಾಕಪ್ಪಲ್ಲಿ ಹಾಕಿರ್ಲಿಲ್ವಾ?
ಆ
ಅವಳನ್ನ ಬಿಡಿಸ್ಕೊಂಡು ಹೋಗಕ್ಕೆ ಇಬ್ಬರು ಲಾಯರ್ಗಳು ಆಂಟಿಸಿಪೇಟರಿ ಬೇಲ್ ತಗೊಂಡು ಬರ್ತಾ ಇದಾರೆ. ಈಗ ಏನ್ ಮಾಡೋದು?
ನನ್ನನ್ ಕೇಳಿದ್ರೆ ನಾನೇನ್ ಹೇಳಿ, ನಿಮ್ ಕೆಲ್ಸ ನೀವ್ ಮಾಡ್ಬೇಕಪ್ಪ.
ಅಯ್ಯೋ ಹಂಗಲ್ಲ ಬಾಸ್, ಅದು ಬಂದು
ಈಗ ನನ್ನ ಕೆಲ್ಸದ ಮೇಲೆ ನಾನು ಹೋಗ್ತಾ ಇದ್ದೀನಿ, ನೀನು ನನ್ ಜೊತೆ ಬಾ, ಆಮೇಲೆ ಹೇಳ್ತೀನಿ.
ಸರಿ.
ಏನು ಅಂದ್ರೆ ಡಾಕ್ಟ್ರು ಬಂದ್ರು.
ಹ್ಮ್.
ಓಹೋ, ಡಾಕ್ಟರ್ ಬಂದ್ರು. ಆ ಡಾಕ್ಟರ್ ಬಂದ್ರು.
ಬನ್ನಿ ಡಾಕ್ಟ್ರೆ ಬನ್ನಿ. ನೋಡಿ ನನ್ನ ಮಗಳನ್ನ, ಬೆಳಗ್ಗೆಯಿಂದ ಊಟ ಮಾಡಿಲ್ಲ, ನೀರು ಕುಡ್ದಿಲ್ಲ, ಬಿಟ್ಕೊಂಡ್ ಬಿಟ್ಟಂಗೆ ಅವಳೆ ಸಂಕಟ ಪಡ್ತಾವಳೆ.
ಕೋಮಾ ಸ್ಟೇಜ್ ಡಾಕ್ಟ್ರೇ.
ಬನ್ನಿ ಬನ್ನಿ.
ಏಯ್, ಹಿಂದೆ ಹಿಂದೆ.
ಸುಮ್ನಿರು.
ಬಾಸು, ನೀವು ಟೆಸ್ಟ್ ಮಾಡ್ಬೇಕಾದ್ರೆ ಇವರೆಲ್ಲ ಇರ್ಬೇಕಾ?
ಆ ಇಲ್ಲ ಇಲ್ಲ, ಎಲ್ಲ ಹೊರಕಳ್ಸು ಹೊರಕಳ್ಸು.
ಏಯ್, ಎಲ್ಲ ಆಚೆ ನಡೀರಿ, ಆಚೆ ಹೋಗಿ.
ಎಲ್ಲಿ ನಾಲಿಗೆ ತೋರ್ಸು. ಆ ಏನಾಗಿದೆ ಅವಳಿಗೆ?
ಅಯ್ಯೋ, ನನ್ ಕೇಳಿದ್ರೆ ಆ
ಅಲ್ಲಪ್ಪ, ಇಂಟರ್ವಲ್ ಮುಂಚೆ ಗಂಡಸ್ ರೀತಿ ಎದೆ ಎತ್ಕೊಂಡು ತಿರುಗಾಡ್ತಿದ್ದವಳು ಬಿದ್ದೋಗ್ಬಿಟ್ಟಿದ್ದಾಳಲ್ಲ ಇಂಟರ್ವಲ್ ಆದ್ಮೇಲೆ.
ಆ ಅದು
ರೀ ಮಿಸ್ಟರ್, ನಾನ್ ಮಲ್ಗಿರೋದು ನಿಮಗ್ ಬಿದ್ದೋದಂಗ್ ಕಾಣುತ್ತಾ? ನನ್ಗೇನಾಗಿದೆ ಅಂತ ಸರಿಯಾಗಿ ನೋಡಿ ಹೇಳಿ.
ಏ, ನೀನೇ ಬಾಯಿ ಬಿಟ್ಟು ಹೇಳಿದ್ರೆ ತಾನೇ ನಿನಗೇನಾಗಿದೆ ನಂಗೆ ಗೊತ್ತಾಗೋದು.
ಆ
ನನ್ಗೆ ಯಾಕೋ ಎದೆ ಡವ್ ಡವಾ ಅಂತ ಹೊಡ್ಕೋತಿದೆ,
ಹ ಹ
ಆ
ಕೈ ಎತ್ತಕ್ಕಾಗಲ್ಲ, ಕೂತ್ಕೊಳ್ಳೋಕ್ಕೂ ಆಗಲ್ಲ.
ಹ ಹ
ಓ ಅಯ್ಯಯ್ಯೋ
ಆ
ಅಯ್ಯೋ, ಸೀರಿಯಸ್ ಗಾನ್ ಕೇಸೆ.
ಬಾಸ್, ಇಪ್ಪತ್ನಾಲ್ಕನೇ ತಾರೀಕು ಅಮಾವಾಸ್ಯೆ ಅಮಾವಾಸ್ಯೆ.
ಆ
ಆ ಇರೋದಿದೊಂದೇ ವಿಟ್ನೆಸ್ಸು. ಇದೇನಾದ್ರು ಹೋಗ್ಬಿಡ್ತು ಅಂದ್ರೆ ನಮ್ ಕೇಸ್ ಕಲಾಸು. ಅದೇನ್ ನೋಡಿ.
ಆ ನನ್ ಮುಖ ನೋಡು, ನಿನ್ ಹೃದಯದಲ್ಲಿ ಏನೋ ಗುಟ್ಟನ್ನ ಮುಚ್ಚಿಟ್ಕೊಂಡಿದ್ಯಾ.
ಆ
ಅದ್ರ ಭಾರಕ್ಕೆ ಹೃದಯ ಡವ ಡವ ಅಂತ ಹೊಡ್ಕೊಂಡು ನಿನ್ ಕೈ ಕಾಲೆಲ್ಲ ಬಿದ್ದೋಗ್ಬಿಟ್ಟಿದೆ.
ಆ
ಆ ಗುಟ್ಟು ನಿನ್ನ ಹೊರಗಾಕ್ಬಿಡು, ನೀನು ಮುಚ್ಕೊಂಡಿರ್ತೀಯಾ?
ನಿನ್ಗೆಲ್ಲ ಕಾಯಿಲೆ ಕ್ಲಿಯರ್ ಆಗ್ಬಿಡುತ್ತೆ. ಆ ಯಾಕೆ?
ಆ ಕಡೆ ತಿರ್ಗು, ಆ ಕಡೆ ತಿರ್ಗಯ್ಯ.
ಇಪ್ಪತ್ನಾಲ್ಕನೇ ತಾರೀಕು
ಹಾ, ಇಪ್ಪತ್ನಾಲ್ಕನೇ ತಾರೀಕು.
ಅಮಾವಾಸ್ಯೆ ಅಮಾವಾಸ್ಯೆ.
ಹಾ, ಅಮಾವಾಸ್ಯೆ.
ನೀರು ನೀರು.
ಹಾ ಹಾ, ನೀರು ನೀರು. ಮುಂದೆ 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 ಹೇಳು.
ಮುಂದೆ ಹೃದಯನೇ ಹೇಳ್ತಾ ಇದೆಯಲ್ಲ, ಕೇಳ್ಕೊಳ್ಳಿ.
ಹೃದಯ ಹೇಳ್ತಾ ಇದ್ರು ಸೌಂಡ್ ಬಾಕ್ಸ್ ಇಲ್ಲಿದೆಯಲ್ಲ, ಅದು ಹೇಳ್ತಾ ಇಲ್ವಲ್ಲ.
ಆ
ಹೇಳ್ತೀನಿ, ನಿಮ್ಮೊಬ್ರ ಹತ್ರ ಮಾತ್ರ ಹೇಳ್ತೀನಿ.
ಆ
ಅವನ್ನ.
ಕಂಬಯ್ಯ, ಗೆಟ್ ಔಟ್ ಔಟ್.
ಸಾರ್, ಆ ಹೇಳಿಕೆನೆಲ್ಲ ಲಿಖಿತದ ಮೂಲಕ ತಗೊಂಡು ಎಫ್ ಐ ಆರ್ ರೆಡಿ ಮಾಡ್ಬೇಕಲ್ಲ ಬಾಸ್.
ಅದನ್ನ ನಾನು ಕೇಳ್ಕೊಂಬರ್ತೀನಿ ಬಾಸು, ಆಮೇಲೆ ನೀವು ಹೊರಗಡೆ ರೆಡಿ ಮಾಡೋರಂತಿ ಬಾಸು.
ಅಯ್ಯೋ, ನನ್ ಮಾತು ಕೇಳಿ, ಒಬ್ಬರಿಗಿಂತ ಇಬ್ಬರು ವಾಸಿ.
ಹೋಗು ಬಾಸು. ಓ, ಆನೆ ತಳ್ದಂಗಾಯ್ತು.
ಆ ಇನ್ಸ್ಪೆಕ್ಟರ್, ಡಾಕ್ಟ್ರೇ ಏನ್ ಮಾಡ್ತಾ ಇದ್ದಾರೆ?
ಇನ್ನೂ ಟೆಸ್ಟ್ ಮಾಡ್ತಾವ್ರೆ.
ಆ ಮಾಡ್ಲಿ ಮಾಡ್ಲಿ, ಚೆನ್ನಾಗ್ ಮಾಡ್ಲಿ.
ಆ ಆ
ಒಟ್ನಲ್ಲಿ ನನ್ ಮಗಳು ಹುಷಾರಾದ್ರೆ ಸಾಕು. ಹ್ಮ್ ಅಲ್ವೇನ್ರಿ?
ಹ್ಮ್,
ಆ.
ಅಯ್ಯೋ ಜನ್ಮನೇ. ಥೋ, ಏನ್ ಬಾಸ್ ನೀವು ಹೋಗಿ ಹೋಗಿ ನೀವು ರಂಗೋಲಿ ಹಾಕ್ತಾ ಇದ್ದೀರಾ. ಮೊನ್ನೆ ತಾನೇ ಆ ಬೋರ್ಡ್ಗುಂಡಿಗೆ ಬಾಯಿಗೆ ಬಂದಂಗೆಲ್ಲ ಬೈದಿದೀವಿ, ಗಂಡ್ಸಾಗಿ ರಂಗೋಲಿ ಹಾಕ್ತಾರ?
ಯಾಕೆ ಹಾಕ್ಬಾರ್ದಾ?
ಅಯ್ಯೋಯ್ಯೋ, ಏನ್ ಬಾಸ್ ಜೆಂಡರ್ ಚೇಂಜು? ಆ ನನ್ಗೆ ಚೋಕ್ ಕೊಡ್ತಾ ಇದ್ದೀರಾ? ಆ ಬಸಪ್ಪನ ಮಗಳಿಗೆ ಲೋ ಮಾಡಕ್ಕೋಸ್ಕರ ಏನಾದ್ರು ಗೆಟಪ್ ಚೇಂಜ್ ಮಾಡ್ಕೊಂಡಿದ್ದೀರಾ?
ಹಾಗೇನಿಲ್ಲ, ಊರ್ ಗಂಡಸ್ರೆಲ್ಲ ಮಾಡೋ ಕೆಲ್ಸ ತಾನೇ ಇದು, ಅದಕ್ಕೆ ನಾನು ಮಾಡ್ತಾ ಇದ್ದೀನಿ.
ಆ ಓಹೋ, ಹೌದಾ?
ಹಾ ಹಾ, ಮುಟ್ಬಾರ್ದು ಹಾಗಲ್ಲ, ಮದ್ವೆ ಆಗದಿದ್ದವ್ರನ್ನ ನೀವು ದೂರ ಇರ್ಬೇಕು.
ಅದಕ್ಕೋಸ್ಕರ ಮಾಡ್ತಾ ಇದ್ದೀರಾ? ಆಹಾ, ನಿಮ್ಮನ್ನ ನೋಡ್ತಾ ಇದ್ರೆ. ಆ ಬಾಸ್, ನಿಜ ಹೇಳ್ಬೇಕು ಅಂದ್ರೆ ನಿಮ್ಮನ್ ಬರೀ ಮುಟ್ಟೋದಲ್ಲ, ಈ ಗೆಟಪ್ ಅಲ್ಲಿ ನಿಮ್ಮನ್ನ ಹಾಕೊಂಡು ಮುತ್ತು ಕೊಟ್ಬಿಡಲ್ಲ ಅನ್ನಿಸ್ತಾ ಇದೆ.
ಆ ನೀನ್ ಹೀಗೆಲ್ಲ ಮಾಡ್ಬಾರ್ದು. ನೀನ್ ಹೀಗೆಲ್ಲ ಮಾಡಿದ್ರೆ ಊರ್ ಹೆಂಗ್ಸನ್ನ ಕರ್ಸ್ಬಿಟ್ಟು ಚಪ್ಲಿಲಿ ಪರ್ಕೆಲ್ ಹೊಡ್ಸ್ಬಿಡ್ತೀನಿ.
ಚಪ್ಲಿ ಪರ್ಕೆಲ್ ಉಡಿಸ್ತೀರಾ ಅಂದ್ರೆ ಅಂದ್ರೆ ಅಂತರ್ ಮಂತರ್ ಜಂತರ್ ಜುಮ್ ಜುಮ್ ನೀರ್ನ ನೀವು ಕುಡಿದ್ಬಿಟ್ರಾ?
ಆ ಆ
ಅಯ್ಯಯ್ಯಪ್ಪ, ಇಲ್ಲಿ ಗಂಡಸ್ರ ತರ ನೀವು ಆಗೋಗ್ಬಿಟ್ರಾ? ಕೈಗ್ ಬಳೆ ಹಾಕೊಂಡು, ಕಿವಿಗ್ ಲೋಲಕ್ ಹಾಕೊಂಡು, ಮೂಗಿಗ್ ನತ್ತ ಹಾಕೊಂಡು, ಪಾತ್ರೆ ಬೆಳಗೋದು ರಂಗೋಲಿ ಹಾಕಂಗೆ ಆಗೋಗ್ಬಿಟ್ರಾ? ಅಯ್ಯೋ ಶಿವನೇ, ನನ್ಗಿದ್ದವನು ಒಬ್ನೇ ಒಬ್ಬ ಸ್ನೇಹಿತ, ಅವನು ಈಗ ಆಗೋಗ್ಬಿಟ್ಟ.
ಮತ್ತೆ ಗಂಡಸ್ರ ಕೆಲ್ಸನೇ ಅದು.
ನಿಮ್ಮನ್ ಕರ್ಕೊಂಬಂದು ನಾನೇ ಹಾಳು ಮಾಡ್ದಂಗ ಆಗೋಯ್ತು. ಅಯ್ಯೋ, ಈಗ ಏನ್ ಮಾಡೋದು?
ಏ ಇನ್ಸ್ಪೆಕ್ಟ್ರು,
ಹೆಡ್ ಆಫೀಸ್ಗೆ ರಿಪೋರ್ಟ್ ಕೊಡ್ಬೇಕು.
ತೂ ಹುಚ್ಚಿನ ತರ ಆಡ್ತಾನೆ. ಗಂಡಸ್ರ ಜೊತೆ ಹೇಗ್ ನಡ್ಕೋಬೇಕು ಅನ್ನೋದೇ ಗೊತ್ತಿಲ್ಲ.